ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada sports official YouTube channel. RCB versus KKR ಪಂದ್ಯ ಈಗ ಮುಕ್ತಾಯವಾಗಿದೆ. ವಿರಾಟ್ಗೆ ಮೋಸ ಮಾಡಿದ umpire, ಸಿಟ್ಟಿಗೆದ್ದು umpire ಗೆ ಹೊಡೆದ ಕೊಹ್ಲಿ ಅಂತ ಹೇಳ್ಬೋದು. ಅಂದ್ರೆ ಈ ಒಂದು ಪಂದ್ಯ ಕೂಡ ನಮ್ಮ RCB ತಂಡ ಗ್ರೀನ್ ಜರ್ಸಿಯಲ್ಲಿ ಸೋತಿದೆ. ಅಂದ್ರೆ 20 ಓವರ್ಗೆ ನಮ್ಮ RCB 221 run ಹೊಡೆಯಿತು. ಬಟ್ ಕೊನೆಯಲ್ಲಿ ಏನಪ್ಪ ಅಂದರೆ ಕರಣ್ ಶರ್ಮಾ ಒಂದು ಹೋಪ್ ಬಿಟ್ಟರೆ ಮತ್ತಾವ ಆಟಗಾರರ ಅಬ್ಬರಿಸಲಿಲ್ಲ. ಹೀಗಾಗಿ RCB loss by 1 run ಅಂತ ಹೇಳ್ಬೋದು. ಅಂದರೆ ಈ ಒಂದು ಪಂದ್ಯದಲ್ಲಿ ವಿರಾಟ್ಗೆ ಈಗ umpire ಮೋಸ ಮಾಡಿದಾರೆ ಅಂತ ಹೇಳ್ಬೋದು. ಈ ಒಂದು ವಿಕೆಟ್ ಈಗ ಎಲ್ಲ ಕಡೆ ಸಿಕ್ಕಾಪಟ್ಟೆ ವೈರಲ್ ಆಗ್ತಿದೆ. ವಿರಾಟ್ ಕೊಹ್ಲಿ 18 ರನ್ ಇದ್ದಾಗ harsheet rana ಅವರು ಬಾಲ್ ಮಾಡಿದ್ರು. ಅಂದರೆ ನೇರವಾಗಿ ಏನಪ್ಪ ಅಂದರೆ ಆ ಒಂದು ಬಾಲ್ ಈಗ ವಿರಾಟ್ ಅವರಿಗೆ ಬಂದಿತ್ತು. ಹೀಗಾಗಿ ಬಾಲ್ ಡಿಪ್ ಆದರೂ ಕೂಡ ಇಲ್ಲಿ ಅದನ್ನು umpire ಈಗ ಔಟ್ ಕೊಟ್ಟರು. ಅಂದರೆ ಅದು ಫುಲ್ ಟಾಸ್ ಬಾಲ್ ಆಗಿತ್ತು ಅಂತ ಹೇಳ್ಬೋದು. ಹೀಗಾಗಿ ಈ ಒಂದು ಬಾಲ್ ಇದೀಗ ಎಲ್ಲ ಕಡೆಗೆ ಚರ್ಚೆ ಆಗ್ತಿದೆ. ಬಟ್ ಇದಕ್ಕೆ ಎಲ್ಲ ಕಡೆ ಹೇಳೋದೇನಪ್ಪ ಅಂದರೆ ಇದು ಕ್ಲಿಯರ್ ಕಟ್ no ball ಇದೆ ಅಂತ. ಬಟ್ ವಿರಾಟ್ ಕೊಹ್ಲಿ ಅವರು ಕೂಡ ಇಲ್ಲಿ ಕ್ರೀಸ್ ಬಿಟ್ಟ ಮುಂದೆ ಬಂದಿರಂತ ಕೆಲವು ಜನ ಹೇಳಿದರೆ, ಬಟ್ ಇದು RCBಗೆ ಮೋಸ ಮಾಡಿದ್ದಾರೆ ಅಂತ ಸುದ್ದಿ ಆಗ್ತಿದೆ. ಬಟ್ ಏನಾಗುತ್ತೆ ಅಂತ ನೋಡೋಣ ವೀಕ್ಷಕರೇ. ಅಂತೂ ನಮ್ಮ RCB ತಂಡ ಈ ಬಾರಿ ಏನಪ್ಪ ಅಂದರೆ 8 ಪಂದ್ಯದಲ್ಲಿ 7 ಸೋತಿದೆ. ಹೀಗಾಗಿ KKR ವಿರುದ್ಧ ಗೆಲ್ತೀವಿ ಅಂತ ನಾವು ಅನ್ಕೊಂಡಿದ್ವಿ. ಬಟ್ ಅಲ್ಲಿಯೂ ಕೂಡ RCB ಸೋತು ಈಗ ಪ್ಲೇ ಆಫಿಂದ ಆಲ್ಮೋಸ್ಟ್ ಹೊರಗೆ ಬಿದ್ದಿದೆ ಅಂತ ಹೇಳ್ಬೋದು. ಇದು RCBಗೆ ಈಗ umpire ಮೋಸ ಮಾಡಿದ್ದಾರೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಹಾಗೆ ನಿಮ್ಮ ಪ್ರಕಾರ ವಿರಾಟ್ ಕೊಹ್ಲಿ ಅವರ ವಿಕೆಟ್ ಔಟಾ ಅಥವಾ not out ಅಂತ ಕಮೆಂಟ್ ಮಾಡಿ ತಿಳಿಸಿ. ಹಾಗೆ ಹೆಚ್ಚಿನ ಸ್ಪೋರ್ಟ್ಸ್ ಮಾಹಿತಿಗಾಗಿ ನೀವೇನಾದರೂ ಇನ್ನೂ ನನ್ನ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂದರೆ ಈ ಕೂಡಲೇ ಜಾಯ್ನ್ ಆಗಿ. Thank you.